Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ ಹತ್ತು, ಉತ್ತರ ಕ್ರಿಯೆಗಳು, ಇದರ ಮುಂದುವರಿದ ಭಾಗ. ಗರುಡನೆ ಸಂಸ್ಕಾರ ವಿಧಿಯನ್ನು ಹೇಳುವೆನು ಕೇಳು. ಚಿತೆಯ ಮೇಲೆ ಇರಿಸಿದ ಶವವು ಅರ್ಧವೋ ಪೂರ್ಣವೋ ಸುಟ್ಟು ಹೋದ ಮೇಲೆ ಮಗನಾದವನು ಗೃಹಸ್ಥನಾಗಿದ್ದರೆ ಕಟ್ಟಿಗೆಯಿಂದ ಶವದ ತಲೆಯನ್ನು ಒಡೆಯಬೇಕು. ಸನ್ಯಾಸಿಯಾಗಿದ್ದರೆ ಶ್ರೀಫಲದಿಂದ ಒಡೆಯಬೇಕು. ತಂದೆಗೆ ಪಿತೃಲೋಕ ಗಳಿಸಿಕೊಡಲು ಬ್ರಹ್ಮರಂಧ್ರವನ್ನು ಸೀಳಿ ಮಗನು ಎಂದು ಹೇಳಿ ಎಳ್ಳಿನ ಜೊತೆಯಲ್ಲಿ ತುಪ್ಪದ ಆಹುತಿ ಕೊಡಬೇಕು. ಆಗ ಅವನಿಗೆ ಉಂಟಾಗುವ ದುಃಖ ಹೇಳತೀರದು. ಆಗ ಅವನು ಮನಸಾರೆ ಗಟ್ಟಿಯಾಗಿ ಅತ್ತು ಬಿಡಬೇಕು. ಹೀಗೆ ಅಳುವುದರಿಂದ ಮೃತನ ಜೀವಕ್ಕೆ ಸುಖವೂ ಹಿತವೂ ಉಂಟಾಗುತ್ತದೆ. ಅಗ್ನಿ ಸಂಸ್ಕಾರವಾದ ಬಳಿಕ ಸ್ತ್ರೀ ಹಾಗೂ ಪುರುಷ ಇಬ್ಬರೂ ಸ್ನಾನ ಮಾಡಿ ಗೋತ್ರಾದಿಗಳನ್ನು ಹೇಳುತ್ತಾ ಎಳ್ಳು ನೀರು ಕೊಡಬೇಕು. ನಂತರ ನಿಂಬೆ ಎಲೆಯನ್ನು ತಿಂದು ಮೃತನ ಗುಣಗಾನವನ್ನು ಮಾಡಬೇಕು. ಬಳಿಕ ಮೊದಲು ಹೆಂಗಸರು, ಬಳಿಕ ಪುರುಷರು ಮನೆಗೆ ಹೋಗಬೇಕು. ಪುನಃ ಮನೆಯಲ್ಲಿ ಸ್ನಾನ ಮಾಡಿ ಗೋಗ್ರಾಸವನ್ನು ಕೊಡಬೇಕು. ಮನೆಯ ಅನ್ನವನ್ನು ತಿನ್ನಬಾರದು. ಬೇರೆಯವರ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಎಲೆಯಲ್ಲಿಯೇ ಭುಂಜಿಸಬೇಕು. ಸತ್ತವನು ಯಾವ ಸ್ಥಳದಲ್ಲಿ ಸತ್ತನೋ ಆ ಸ್ಥಳವನ್ನು ಸಾರಿಸಿ ಶುದ್ಧ ಮಾಡಿ ದಕ್ಷಿಣಕ್ಕೆ ಮುಖ ಮಾಡಿ ಹನ್ನೆರಡು ದಿನಗಳವರೆಗೆ ಹಗಲು ರಾತ್ರಿ ಎರಡು ವೇಳೆ ದೀಪ ಉರಿಸಬೇಕು. ಸೂರ್ಯ ಮುಳುಗಿದ ಮೇಲೆ ಸ್ಮಶಾನದಲ್ಲಿಯೋ ಇಲ್ಲವೇ ನಾಲ್ಕು ಬೀದಿಗಳು ಸೇರುವ ಕಡೆ ಹಾಲು ಮತ್ತು ನೀರನ್ನು ಬೇರೆ ಬೇರೆ ಮಣ್ಣಿನ ಪಾತ್ರೆಗಳಲ್ಲಿ ತುಂಬಿ ಮೂರು ದಿನಗಳ ಕಾಲ ಇಡಬೇಕು. ಗರುಡನೆ ಮೃತನ ಅಸ್ಥಿ ಎಂದರೆ ಮೂಳೆಗಳನ್ನು ಸಂಗ್ರಹಿಸುವುದು ಮುಂದಿನ ಕಾರ್ಯ. ಈ ಅಸ್ಥಿಗಳನ್ನು ಪವಿತ್ರವಾದ ತೀರ್ಥದಲ್ಲಿ ಹಾಕುವುದು ಮಗನ ಕರ್ತವ್ಯವಾಗಿರುತ್ತದೆ. ಪರಮ ಪವಿತ್ರ ಹಾಗೂ ಪಾಪನಾಶಿನಿಯಾದ ಗಂಗಾ ನದಿಯಲ್ಲಿ ಅಸ್ಥಿಗಳನ್ನು ಹಾಕಿದರೆ ಮೃತನ ಆತ್ಮವು ಬ್ರಹ್ಮಲೋಕವನ್ನು ಸೇರಿ ಅವನು ಮತ್ತೆಂದೂ ಈ ಲೋಕಕ್ಕೆ ಮರಳಿ ಬರುವುದಿಲ್ಲ. ಮೃತನು ಶ್ರೋತ್ರಿಯನು ಅಗ್ನಿಹೋತ್ರಿಯೂ ಆಗಿದ್ದರೆ ಸತ್ತ ನಾಲ್ಕನೆಯ ದಿನ ಅಸ್ಥಿ ಸಂಚಯನ ಮಾಡಬೇಕು. ಇಲ್ಲದಿದ್ದ ಪಕ್ಷಕ್ಕೆ ಯಾವ ಅಡ್ಡಿಯೂ ಇಲ್ಲದಿದ್ದರೆ ಎರಡನೆಯ ದಿನ ಇಲ್ಲವೇ ಮೂರನೆಯ ದಿನ ಅಸ್ಥಿ ಸಂಚಯನ ಮಾಡಬೇಕು. ಅಂದು ಸ್ಮಶಾನಕ್ಕೆ ಹೋಗಿ ಸ್ನಾನ ಮಾಡಿ ಪವಿತ್ರ ಧರಿಸಬೇಕು. ಸ್ಮಶಾನದಲ್ಲಿ ವಾಸಿಸುವವರಿಗೆ ಯಮಾಯತ್ವ ಎಂಬ ಮಂತ್ರ ಮುಖೇನ ಉದ್ದಿನ ಬಲಿಯನ್ನು ಕೊಡಬೇಕು. ಮೂರು ಬಾರಿ ಪ್ರದಕ್ಷಿಣೆ ಬಂದು ಚಿತೆಯ ಸ್ಥಳಕ್ಕೆ ಮಂತ್ರದ ಮೂಲಕ ಹಾಲು ಚುಮುಕಿಸಬೇಕು. ನಂತರ ನೀರಿನಿಂದ ನೆನೆಸಿ ಒದ್ದೆಯಾದ ಬೂದಿಯಿಂದ ಅಸ್ಥಿಗಳನ್ನು ಒಂದೊಂದಾಗಿ ಎತ್ತಿ ಸಂಗ್ರಹಿಸಬೇಕು. ಆ ಅಸ್ಥಿಗಳನ್ನು ಮುತ್ತುಗದ ಎಲೆಗಳ ಮೇಲಿರಿಸಿ ಹಾಲು ನೀರುಗಳಿಂದ ಪ್ರೋಕ್ಷಿಸಬೇಕು. ಸಂಗ್ರಹಿಸಿದ ಅಸ್ಥಿಗಳನ್ನು ಶುಭ್ರವಾದ ಮಡಿಕೆಯಲ್ಲಿಟ್ಟು ಶಾಸ್ತ್ರಾನುಸಾರ ಶ್ರಾದ್ದ ಮಾಡಬೇಕು. ಅಲ್ಲಿಯೇ ತ್ರಿಭುಜಾಕಾರ ಸ್ಥಂಡಿಲ ರಚಿಸಿ ಸಗಣಿ ಲೇಪಿಸಿ ದಕ್ಷಿಣ ಮುಖ ಮಾಡಿ ಮೂರು ದಿಕ್ಕುಗಳಲ್ಲಿ ಮೂರು ಪಿಂಡಗಳನ್ನು ಕೊಡಬೇಕು. ಚಿತಾಭಸ್ಮವನ್ನು ಒಟ್ಟು ಹಾಕಿ ತ್ರಿಪಾದುಕೆಯನ್ನು ಹಾಕಿ ಅದರ ಮೇಲೆ ನೀರು ತುಂಬಿದ ಕೊಡವನ್ನಿರಿಸಬೇಕು. ಕೊಡವನ್ನು ಮುಚ್ಚಬಾರದು. ಬಳಿಕ ಅನ್ನ ಮಾಡಿ ಮೊಸರು ಹಾಗೂ ತುಪ್ಪವನ್ನು ಕಲಸಿ ಪ್ರೇತಕ್ಕೆ ಅರ್ಪಿಸಬೇಕು. ಇದನ್ನು ಮಧುರ ಬಲಿ ಎನ್ನುವರು. ಉತ್ತರಕ್ಕೆ ಹದಿನೈದು ಹೆಜ್ಜೆ ಹೋಗಿ ಒಂದು ಪುಟ್ಟ ಹಳ್ಳ ತೆಗೆದು ಅದರಲ್ಲಿ ಅಸ್ಥಿ ಸಂಚಯನದ ಪಾತ್ರೆಯನ್ನು ಇಡಬೇಕು. ಶವದಹನದಿಂದುಂಟಾದ ಕಷ್ಟ ಹಾಗೂ ಶ್ರಮ ನಿವಾರಣೆಗಾಗಿ ಅದರ ಮೇಲೆ ಪಿಂಡವನ್ನು ಕೊಡಬೇಕು. ಬಳಿಕ ಹಳ್ಳದಿಂದ ಪಾತ್ರೆಯನ್ನು ತೆಗೆದುಕೊಂಡು ಒಂದು ಪವಿತ್ರ ತೀರ್ಥಕ್ಕೆ ಹೋಗಬೇಕು. ಗರುಡನೆ ಅಸ್ಥಿಗಳನ್ನು ಹಾಲು ನೀರು ಇವುಗಳಿಂದ ಚೆನ್ನಾಗಿ ತೊಳೆದು ಅವುಗಳಿಗೆ ಗಂಧ ಕುಂಕುಮಗಳನ್ನು ಲೇಪಿಸಿ ಸಂಪುಟದಲ್ಲಿಟ್ಟು ಮಗನು ತನ್ನ ಎದೆ ಹಾಗೂ ತಲೆಯ ಮೇಲೆ ಇಟ್ಟುಕೊಂಡು ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಬೇಕು. ಬಳಿಕ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಬಂದು ತೀರ್ಥದ ಮಧ್ಯದಲ್ಲಿ ಹಾಕಬೇಕು. ಮೃತನ ಅಸ್ಥಿಗಳು ಮ ಹತ್ತು ದಿನದೊಳಗೆ ಪವಿತ್ರವಾದ ಗಂಗಾ ನದಿಯನ್ನು ಸೇರಿದ್ದೇಯಾದರೆ ನಾನೀಗಾಗಲೇ ಹೇಳಿದಂತೆ ಮೃತನ ಆತ್ಮವು ಬ್ರಹ್ಮಲೋಕವನ್ನು ಸೇರುತ್ತದೆ. ಅದು ಮತ್ತೆ ಭೂಲೋಕಕ್ಕೆ ಮರಳಿ ಬರುವುದಿಲ್ಲ.
ಆ ಅಸ್ಥಿಗಳು ಗಂಗೆಯಲ್ಲಿರುವಷ್ಟು ಕಾಲ ಮೃತನು ಅಲ್ಲಿ ಗೌರವಾನ್ವಿತನಾಗಿರುತ್ತಾನೆ. ಗಂಗೆಯ ಕಥೆ ನಿನಗೆ ತಿಳಿದೇ ಇದೆ. ಭಗೀರಥನು ಗಂಗೆಯನ್ನು ಭೂಲೋಕಕ್ಕೆ ಹರಿಯುವಂತೆ ಮಾಡಿ ಅದು ತನ್ನ ಪಿತೃಗಳ ಬೂದಿಯನ್ನು ಸೋಕುವಂತಾಗಲು ಪಿತೃಗಳೆಲ್ಲ ಉದ್ಧಾರವಾದರು. ಭಗೀರಥನು ಉಗ್ರವಾದ ತಪಸ್ಸು ಮಾಡಿ ಗಂಗಾದೇವಿಯನ್ನು ಮೆಚ್ಚಿಸಿ ಆಕೆಯ ಕೃಪೆ ತೋರಿ ಭೂಲೋಕದಲ್ಲಿ ಹರಿದಳು. ಸಗರನ ಮಕ್ಕಳು ಉದ್ಧಾರವಾದರು. ಗಂಗೆಯ ಮಡಿಲಲ್ಲಿ ಮೃತ ಅಸ್ಥಿಗಳಿರಲು ಅವನು ಎಷ್ಟೇ ಪಾಪಿಯಾಗಿದ್ದರೂ ಸ್ವರ್ಗಕ್ಕೆ ಹೋಗುತ್ತಾನೆ. ಆದುದರಿಂದ ಮಗನಾದವನು ಎಷ್ಟೇ ಕಷ್ಟವಾಗಲಿ ತಂದೆಯ ಅಸ್ಥಿಗಳನ್ನೊಯ್ದು ಗಂಗಾ ನದಿಯಲ್ಲಿ ಹಾಕಿ ಬರಬೇಕು. ಒಂದು ವೇಳೆ ಮೃತನ ಶರೀರವು ಪರದೇಶದಲ್ಲೆಲ್ಲೋ ದಟ್ಟಡವಿಯಲ್ಲಿ ಮರಣ ಸಂಭವಿಸಿಯೋ ಇದ್ದು ದೇಹವು ದಹನಕ್ಕೆ ಸಿಗದೇ ಹೋದರೆ ಮರಣದ ಸುದ್ದಿ ತಿಳಿದ ದಿನವೇ ದರ್ಭೆಯಿಂದ ಮಾನವನ ಆಕೃತಿ ಮಾಡಿ ಬೊಂಬೆಯನ್ನು ಸುಟ್ಟು ಅದರ ಬೂದಿಯನ್ನು ಗಂಗೆಯಲ್ಲಿ ಹಾಕಬೇಕು. ಅಸ್ಥಿ ಸಂಚಯನ ಹಾಗೂ ಅಸ್ಥಿಗಳ ಜಲಸ್ಪರ್ಶ ಕರ್ಮವಾದ ನಂತರ ದಶಗಾತ್ರ ವಿಧಿಯನ್ನಾಚರಿಸಬೇಕು. ಬೊಂಬೆ ಸುಟ್ಟ ದಿನವನ್ನು ಮುಂದೆ ಮಾಡಬೇಕಾದ ಶ್ರಾದ್ದ ಕರ್ಮಗಳಿಗೆ ಪರಿಗಣಿಸಬೇಕು. ಗರುಡನೇ, ಸಾವು ಎಂತಹವರಿಗೂ ಬರಬಹುದು. ಒಂದು ವೇಳೆ ತುಂಬು ಗರ್ಭಿಣಿಯು ಮರಣ ಹೊಂದಿದಳು ಎಂದರೆ ಅವಳ ಗರ್ಭವನ್ನು ಕುಯ್ದು ಮಗುವನ್ನು ಹೊರತೆಗೆದು ಮೊದಲು ಅದನ್ನು ಹೂಳಿ ಬಳಿಕ ಅವಳ ದೇಹಕ್ಕೆ ಸಂಸ್ಕಾರ ಮಾಡಬೇಕು. ಮಗುವಿಗೆ ಅಗ್ನಿ ಸಂಸ್ಕಾರವಿಲ್ಲ. ಇಪ್ಪತ್ತೇಳು ತಿಂಗಳುಗಳ ತನಕ ವಯಸ್ಸು ಇರುವ ಬಾಲಕರ ಶವಗಳನ್ನು ಭೂಮಿಯಲ್ಲಿ ಹೂಳಬೇಕು. ಈ ವಯಸ್ಸು ಮೀರಿದ ಬಾಲಕರ ಶವಗಳನ್ನು ಮಾತ್ರ ದಹನ ಕ್ರಿಯೆಗೀಡು ಮಾಡಬೇಕು. ಬಾಲಕನು ಗಂಗೆಯ ದಡದಲ್ಲಿ ತೀರಿ ಹೋದರೆ ಶವವನ್ನು ಗಂಗೆಯಲ್ಲಿಯೇ ಹಾಕಬೇಕು. ದಹನ ಸಂಸ್ಕಾರವಾದ ಬಾಲಕರ ಅಸ್ಥಿಗಳನ್ನು ಗಂಗಾ ನದಿಯಲ್ಲಿ ಬಿಟ್ಟು ಬಿಡಬೇಕು. ವೈನತೇಯ, ಯಾವ ವಯಸ್ಸಿನಲ್ಲಿ ಸತ್ತರೆ ಯಾವ ಕ್ರಿಯೆಗಳನ್ನು ಮಾಡಬೇಕೆಂದು ಹೇಳುವೆನು ಕೇಳು. ಬಾಲಕನು ತೀರಿಕೊಂಡಿದ್ದರೆ ಜಲಕುಂಭವನ್ನು ದಾನ ಮಾಡಿ ಬಾಲಕನೊಬ್ಬನಿಗೆ ಭೋಜನ ಮಾಡಿಸಬೇಕು. ಪಾಯಸಾದಿ ತಿಂಡಿಗಳನ್ನು ನೀಡಬೇಕು. ಶಿಶುವು ಸತ್ತರೆ ಹಾಲನ್ನು ಕೊಡಬೇಕು. ಗರ್ಭದಲ್ಲಿಯೇ ಮಗು ತೀರಿ ಹೋಗಿದ್ದರೆ ಯಾವ ಕರ್ಮವನ್ನೂ ಮಾಡುವ ಅಗತ್ಯವಿಲ್ಲ.
ಕುಮಾರ ಅಥವಾ ಕೌಮಾರ್ಯಾವಸ್ಥೆಯಲ್ಲಿ ತೀರಿದರೆ ಆ ವಯೋಮಿತಿಯ ಮಕ್ಕಳಿಗೆ ಊಟ ಹಾಕಬೇಕು. ಐದರಿಂದ ಹದಿನಾರು ವರ್ಷ ವಯಸ್ಸಿನ ಒಳಗಿನ ಹುಡುಗನು ಸತ್ತಿದ್ದರೆ ಬಾಲಕರೊಂದಿಗೆ ಬ್ರಾಹ್ಮಣರಿಗೂ ಉಣಬಡಿಸಬೇಕು.
ಐದಕ್ಕಿಂತ ಹೆಚ್ಚು ವಯಸ್ಸಿನ ಜನಿವಾರ ಧರಿಸಿದ ಇಲ್ಲವೇ ಧರಿಸಿರದ ಬಾಲಕನು ಸತ್ತರೆ ಬೆಲ್ಲದಿಂದ ಮಾಡಿದ ಹತ್ತು ಪಿಂಡಗಳನ್ನು ಕೊಡಬೇಕು. ಐದರಿಂದ ಹದಿನಾರು ವಯೋಮಿತಿಯಲ್ಲಿನ ಹುಡುಗ ತೀರಿಕೊಂಡು ಅವನಿಗೆ ತಂದೆಯಿದ್ದರೆ ಹುಡುಗರಿಗೆ ಸಪಿಂಡನ ವಿಧಿಯನ್ನು ಮಾಡದೆ ಹನ್ನೆರಡನೆಯ ದಿನ ಅವನಿಗೆಂದು ಏಕೋದಿಷ್ಟ ಶ್ರಾದ್ದ ಮಾಡಬೇಕು. ಸನ್ಯಾಸಿಗಳಿಗೆ ಅಗ್ನಿ ಸಂಸ್ಕಾರವು, ಉದಕಕ್ರಿಯೆ ಮತ್ತು ದಶಗಾತ್ರ ವಿಧಿಗಳು ಇರುವುದಿಲ್ಲ. ಅವರಿಗೆ ಪ್ರೇತತ್ವವೂ ಇರದು. ದಾನವಾಗಿ ಕೊಟ್ಟ ಪಿಂಡಗಳನ್ನು ಅವರು ಇಚ್ಛಿಸುವುದಿಲ್ಲ. ಅಂತಹವರಿಗೆ ತೀರ್ಥಶ್ರಾದ್ದ ಹಾಗೂ ಗಯಾಶ್ರಾದ್ದವನ್ನು ಆಚರಿಸುವರು. ನದಿಗಳಿಲ್ಲದಿದ್ದರೆ ಹಂಸ, ಪರಮಹಂಸ ಮೊದಲಾದ ಸನ್ಯಾಸಿಗಳ ದೇಹಗಳನ್ನು ಭೂಮಿಯಲ್ಲಿ ಸ್ಥಾಪಿಸಬೇಕು. ನದಿಗಳಿದ್ದರೆ ಹರಿಯಬಿಡಬೇಕು. ಸನ್ಯಾಸಿಗಳು ಜ್ಞಾನಿಗಳಾಗಿದ್ದು ಮುಕ್ತರಾಗಿರುತ್ತಾರೆ. ಆದುದರಿಂದ ಗರುಡನೇ, ಪುತ್ರನಾದವನು ತಂದೆಯು ತೀರಿದ ಬಳಿಕ ಉತ್ತರ ಕ್ರಿಯಾದಿಗಳನ್ನು ಮಾಡಿ ಅಸ್ಥಿ ಸಂಚಯನವನ್ನು ಪವಿತ್ರ ಜಲದಲ್ಲಿ ಬಿಟ್ಟು ಪಿತೃಋಣದಿಂದ ಮುಕ್ತನಾಗಬೇಕು. ಇಲ್ಲಿ ಯಾವುದೇ ಕೆಲಸದಲ್ಲಿಯಾಗಲಿ ಆತನು ಶ್ರದ್ಧೆ ತೋರಬೇಕು ಎಂದು ಮಹಾವಿಷ್ಣುವು ಗರುಡನಿಗೆ ಹೇಳಿದನು ಎಂಬಲ್ಲಿಗೆ ಗರುಡ ಪುರಾಣದ ಹತ್ತನೇ ಅಧ್ಯಾಯ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.